ತಿರುಚಿಟ್ರಂಬಲಂ.
ತಿರುಚಿಟ್ಟಂಬಲಮಮ್ಮ.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಿಮ್ಮ ಹೆಸರು ಪ್ರೀತಮ್?
ನನ್ನ ಹೆಸರು ಪ್ರೀತಮ್ ಅಂತ ಆಗಿತ್ತು. ನಾನು ಪ್ರೀತಮ್ ಆಗಿದ್ದೆ. ಈಗ ನಾನು ಸಿದ್ಧನಾಗಿದ್ದೇನೆ.
ಓ.
ನಾನು ಮುಂಚೆ ಪ್ರೀತಮ್ ಇದ್ದಾಗ ಏನು ನನಗೆ ಕಷ್ಟ ಕಾರ್ಪಣ್ಯಗಳೆಲ್ಲ ಇತ್ತು, ಆ ಪ್ರೀತಮ್ ಜೊತೆನೇ ಹೊರಟೋಯ್ತು. ಆ ಪ್ರೀತಮ್ ಇವಾಗಿಲ್ಲ. ಈಗ ಬರೇ ಲವಲವಿಕೆಯಿಂದ, ಖುಷಿಯಿಂದ, ಒಂದು ನೆಮ್ಮದಿಯಿಂದ
ಅಲ್ಲ, ನಾನು ನಿಮ್ಮ ಗುರುಮನೆ ಎಂಟ್ರಿ ಬಗ್ಗೆ ಕೇಳ್ತಾ ಇದ್ದೀನಿ.
ಸಿದ್ಧನಾಗಿ ಒಳ್ಳೆ ಜೀವನ ಮಾಡ್ತಾ ಇದ್ದೀನಿ.
ತುಂಬ ಖುಷಿ ಆಯಿತು.
ಹೌದು.
ನಿಮಗೆ ನೀವೇ ತುಂಬ ಸೆಲ್ಫ್ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀರಾ ನನ್ನ ಚಾನಲ್ಗೆ, ಗುರುಸೇವಾ ಯೂಟ್ಯೂಬ್ ಚಾನಲ್ಗೆ.
ಹೌದು.
ಬಟ್ ನೀವು ನಮ್ಮ ಗೋಪಾಲಪುರಕ್ಕೆ ಬಂದ ಹಾದಿ, ನಮ್ಮ ಗುರುದೇವರ ದರ್ಶನ, ಒಂದು ಕಿರುಪರಿಚಯ ಮಾಡಿಕೊಡಿ.
ಆಯಿತು. ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ಶಕ್ತಿವೇಲ್ ಗುರುವೇ ಶರಣಂ. ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ಶಾಸ್ತ್ರವೇಲ್ ಗುರುವೇ ಶರಣಂ. ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ರುದ್ರವೇಲ್ ಗುರುವೇ ಶರಣಂ. ಓಂ ವಿರಾಟ ವಿಶ್ವರೂಪ ಜ್ಯೋತಿ ಶ್ರೀ ರಾಜವೇಲ್ ಗುರುವೇ ಶರಣಂ.
ರಾಜಗುರು ಗುರುವೇ ಶರಣಂ.
ರಾಜಗುರು ಮಹಾರಾಜ್ ಕಿ ಜೈ.
ಜೈ.
ಜೈ. ನನಗೆ
ನಿಮಗೂ ಗುರುದೇವರಿಗೂ ಇರುವಂತಹ ಅವಿನಾಭಾವ ಸಂಬಂಧ, ಮೊದಲ ಪರಿಚಯ, ಮೊದಲ ಅಲ್ಲಿಗೆ ಬಂದಂತಹ ಕ್ಷಣಗಳು, ನಂತರ ನಮ್ಮಿಬ್ಬರ ಜರ್ನಿ.
ನನ್ನ ಜರ್ನಿ ಹೇಳಬೇಕು ಅಂತಂದರೆ ನಾನು ಇಲ್ಲಿಗೆ ಬಂದವನೇ ಅಲ್ಲ.
ಹ್ಞೂ.
ನನಗೆ ಇದು ಯಾವುದೂ ಗೊತ್ತಿಲ್ಲ.
ಹ್ಞೂ.
ನನಗೆ ಗುರು ಅಂದರೆ ಗೊತ್ತಿಲ್ಲ.
ಹ್ಞೂ.
ಗುರು ಅಂದರೆ ಯಾವ ರೀತಿ, ಅವ್ರು ಏನು, ಅದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ.
ಜೋರಾಗಿ.
ನನಗೆ ನಮ್ಮ ಮನೆತನದವರೆಲ್ಲ Guru seve ಮಾಡಿದ್ದಾರೆ.
ಹ್ಞೂ.
ಆದರೂ ನನಗೆ ಗುರು ಅಂದರೆ ನಾನು ಅಂದ್ಕೊಂಡಿರೋದು ಏನಂತಂದರೆ, ಗುರುವನ್ನು ಕಳಿಸಿದವರೇ ದೇವರಲ್ವಾ, ಮತ್ತು ನಾವು ಯಾಕೆ ಗುರುವನ್ನು ಹಿಡಿಯೋದು, ನಾನು ದೇವ್ರನ್ನ ಹಿಡಿತೇನೆ ಅಂತ ನಾನು ಪೂಜೆ ಕಾರ್ಯಕ್ರಮದಲ್ಲಿ ಮನೇಲಿ ಪೂಜೆ ಮಾಡೋದು, ಪೂಜೆ ಮಾಡಿಕೊಂಡು ಗಂಟೆಗಟ್ಟಲೆ ಆ ಥರ ನಾನು ಇದ್ದೆ.
ಹಾಂ. ಹಾಂ.
ಈ ಗುರು
ಅಲ್ಲ, ಆ ದೇವರುಗಳನ್ನೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೆ ಗುರು ತಾನೆ. ದೇವ್ರನ್ನೆಲ್ಲ ನೋಡಿದ್ದೆ ಫಸ್ಟ್ ಗುರು ತಾನೆ. ನೀವು ಹೇಗೆ ಗುರುಗಳನ್ನ ದೇವರೇ?
ಅದು ನಂಗೆ ಗೊತ್ತಿರಲಿಲ್ಲ. ಅದೇ ನನ್ನ ತಪ್ಪ ಕಲ್ಪನೆ ಆಗಿದ್ದು.
ಹ್ಞೂ.
ಹಾಗಾಗಿ ನಾನು ಯಾವ ಗುರು ಸನ್ನಿಧಾನಕ್ಕೂ ನಾನು ಹೋಗ್ತಿರ್ಲಿಲ್ಲ.
ಹ್ಞೂ.
ಗುರು ಸನ್ನಿಧಾನಕ್ಕೆ ಹೋಗಿ ಮನುಷ್ಯರನ್ನ ನಾನು ಯಾಕೆ ನೋಡಬೇಕು, ಕಾಣಿಸ್ದೇ ಇರೋ ದೇವ್ರನ್ನ ನಾನು ಮಾತ್ರ ಪೂಜಿಸ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ.
ಹಾಂ. ಅಂದರೆ ನಿಮ್ಮ ಇದ್ರ ಪ್ರಕಾರ ಮನುಷ್ಯ ರೂಪದಲ್ಲಿ ದೇವರಿರಲ್ಲ.
ಹಾಂ, ಹೌದು ಅಂತ ಅಂದ್ಕೊಂಡಿದ್ದೆ.
ಹಾಂ. ಹ್ಞೂ.
ಆದರೆ ಇಲ್ಲಿ ನನ್ನ ಕಲ್ಪನೆ ತಪ್ಪಾಗಿತ್ತು.
ಹಾಂ.
ಇಲ್ಲಿ ಏನು ಚೇಂಜ್ ಆಯಿತು ಅಂತಂದರೆ, ಗುರುವೇ ಸತ್ಯ, ಗುರುವೇ ನಿತ್ಯ, ಗುರುವೇ ಭಗವಂತ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿ ಭಗವಂತ ಅನ್ನೋದು ಕಣ್ಣು ಕಾಣಿಸೋದು ಕಾಣಿಸ್ದೇ ಇರೋದು ಏನೂ ಇಲ್ಲ.
ಹ್ಞೂ.
ಕಣ್ಣು ಕಾಣಿಸೋ ಭಗವಂತ ಒಂದೇ, ಅದು ಗುರು.
ಹ್ಞೂ.
ಅದು ನಿಮಗೆ ಮನವರಿಕೆ ಆಗಿದ್ದು ಗೋಪಾಲಪುರಕ್ಕೆ ಬಂದ ಮೇಲ?
ಖಂಡಿತವಾಗ್ಲು ನಮ್ಮ ಗೋಪಾಲ್ಪುರದಿಂದನೇ ನಮ್ಮ ರಾಜಗುರುವಿನ ದರ್ಶನ ಪಡೆದು ಅವರ ಜೊತೆ ನಾನು ಸಮಯವನ್ನು ಕಳೆದು ಶಿಷ್ಯನಾಗಿ, ಅವರು ನನ್ನ ಶಿಷ್ಯನಾಗಿ ಒಪ್ಕೊಂಡು ಅವರ ಜೊತೆಗೆ ಇಟ್ಕೊಂಡು ನನ್ನ ಸ್ವಲ್ಪ ದಿನ ಗುರು ಸೇವೆಯಲ್ಲಿ ನಾನು ಯಾವಾಗ ತೊಡಗಿದ್ದೆ, ಆಗಲೇ ನನಗೆ ಗುರು ಮಹತ್ವ ಅನ್ನೋದು ಏನು, ಗುರು ಅಂದರೆ ಏನು, ಅವರ ಚೈತನ್ಯ, ಅವರ ಶಕ್ತಿ ಏನು ಅನ್ನೋದು ನನಗೆ ತಿಳಿತು.
ಹ್ಮ್. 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 ಹ್ಮ್.
ಇಲ್ಲಿ ಹೇಳಬೇಕು ಅಂತಂದರೆ ಗೋಪಾಲ್ಪುರಕ್ಕೆ ಗುರು ಮನೆಗೆ ನಾನು ಬಂದೇ ಇಲ್ಲ, ಇವತ್ತಿಗೂ ನಾನು ಬಂದೇ ಇಲ್ಲ.
ಹಾಂ. ಹಾಂ.
ಯಾಕಂತಂದರೆ ಇಲ್ಲಿ ಗುರು ಅಂದರೆ ನನಗೆ ಗೊತ್ತಿಲ್ವಲ್ಲ, ನಾನು ಎಲ್ಲಿಗೂ ಹೋಗ್ತಾ ಇಲ್ಲ. ನನಗೆ ಸಮಯ ಬಂತು ನನ್ನ ಜೀವನದಲ್ಲಿ, ಭಾಳ ಕಷ್ಟ ಅನುಭವಿಸ್ತಾ ಇದ್ದೆ.
ಹ್ಮ್.
ಎಲ್ಲರಿಗೂ ಕಷ್ಟ ಇರುತ್ತೆ, ಹಾಗೆ ನಿಮಗೂ ಇರುತ್ತೆ, ನನಗೂ ಇರುತ್ತೆ.
ಹ್ಮ್.
ಅವ್ರವ್ರ ಕಷ್ಟ ಅವ್ರವ್ರಿಗೆ, ಚಿಕ್ಕದು ದೊಡ್ಡದು ಅನ್ನೋದಿಲ್ಲ, ಕಷ್ಟ ಎಲ್ಲ ಒಂದೇ.
ಆನೆ ಬರ ಆನೆಗೆ, ಇರುವೆ ಬರ ಇರುವೆಗೆ.
ಇರುವೆಗೆ. ನನಗೇನಾಯಿತು ಅಂತಂದರೆ ನಂದು ಲೈಫ್ನಲ್ಲಿ ನನಗೆ ಒಂದು 26 ಏಜ್ಗೆ ಅನೇಕ ರೀತಿಗಳಲ್ಲಿ ಬಿಸ್ನೆಸ್ ಲಾಸ್ಗಳಾಗಲಿ, ತುಂಬ ಹಣ ಕಳ್ಕೊಳ್ಳೋದಾಗಲಿ, ನಾನು ತುಂಬ ವ್ಯವಹಾರ ಮಾಡಬೇಕು, ಮನೆಯವ್ರನ್ನ ನೋಡ್ಕೋಬೇಕು ಚೆನ್ನಾಗಿ ಇರಬೇಕು ಅಂತ ನಾವು ಏನೋ ಮಾಡೋಕ್ಕೋಗಿ ತುಂಬ ಸಿಕ್ಕಾಪಟ್ಟೆ ಎಲ್ಲ ಲಾಸ್ ಆಯಿತು ನನಗೂ.
ಹ್ಮ್. ಹ್ಮ್. ಒಂದು ಫೈನಾನ್ಷಿಯಲ್ ಆಗಿ ಸ್ಟೇಬಲ್ ಆಗಬೇಕು ಅಂತ.
ಹಂಗಾಗಿ ಕೊನೆಯದಾಗಿ ನೋಡಿದ್ರೆ ನನ್ನ ಜೀವನದಲ್ಲಿ ಏನೂ ಉಳಿದೇ ಇರಲಿಲ್ಲ.
ಹ್ಮ್.
ಹಣ ಇಲ್ಲ, ಈ ಕಡೆ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಏನೂ ಬೇಕಾಗಿಲ್ಲ.
ಹ್ಮ್. ಹ್ಮ್.
ಜೀವನ ಏನಕ್ಕಪ್ಪ ನಾನು ಬದುಕಬೇಕು ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ.
ಹ್ಮ್.
ಆಯ್ತಲ್ಲ, ಇನ್ನೇನು ದುಡ್ಡೇ ಇಷ್ಟೆಲ್ಲ ಹೋದ್ಮೇಲೆ ಇನ್ನೇನು ಬದುಕಿ ಇನ್ನೇನು ಮಾಡಲಿ ನಾನು, ಆ ಸಾಲ ತೀರ್ಸೋಕ್ಕಂತೂ ಆಗಲ್ಲ, ಲಕ್ಷಾಂತರ ರೂಪಾಯಿ ಸಾಲ, ಆ ಏಜಿಗೆ ಮಾಡ್ಕೋಬಾರ್ದಷ್ಟು ಸಾಲಗಳು ಎಲ್ಲ ಆಗೋಯ್ತು, ಕಮಿಟ್ಮೆಂಟ್ಗಳು ಎಲ್ಲ ಆಯಿತು.
ಹ್ಮ್. ಹ್ಮ್. ಕಮಿಟ್ಮೆಂಟ್ಗಳು.
ಕೊನೆಗೆ ನನಗೆ ಎಲ್ಲಿ ಸ್ಥಿತಿಗೆ ಬಂದ್ಬಿಟ್ಟೆ ಅಂತಂದರೆ ಝೀರೋ ಆಗ್ಬಿಟ್ಟೆ ನಾನು.
ಹ್ಮ್. ಹ್ಮ್.
ಒಂದು ಟೈಮ್ನಲ್ಲಿ ನಾನು ದುಡಿಮೆ ಮಾಡಿಕೊಂಡು ರಾಜನ್ ಥರ ಮೆರೆದ್ಕೊಂಡು ಖರ್ಚು ಮಾಡ್ಕೊಂಡಿದ್ದವನು ಕೊನೆಗೆ ಒಂದು ಸ್ಥಿತಿನಲ್ಲಿ ಕಂಪ್ಲೀಟ್ ಝೀರೋ.
ಹ್ಮ್.
ಝೀರೋ ಅಂದರೆ 1 ರೂಪಾಯಿ ಇಲ್ಲ.
ಹ್ಮ್.
ಬೆಳಗ್ಗೆ ಎದ್ದರೆ ನನ್ನ ಹತ್ರ 1 ರೂಪಾಯಿ ಇಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಸಾಲ ಬಾಧೆ, ಫೋನ್ಗಳು, ಟೆನ್ಷನ್ಗಳು ಎಲ್ಲ. ನಾನು ಅಂದ್ಕೊಂಡೆ ಆಯ್ತು ಈ ಲೈಫ್ದು ಇದೇ ಮುಗೀತು, ಒಂದು ಕೆಲಸ ಮಾಡೋಣ, ಈ ಜನ್ಮದಲ್ಲಿ ನನ್ನ ಪರಿವರ್ತನೆ ಅಂತೂ ಆಗಲ್ಲ, ದುಡಿಮೆ ಮಾಡೋ ಯೋಗ್ಯತೆ ಇಲ್ಲ, ನನ್ನ ಕೈಲಾಗಲ್ಲ, ಆ ಶಕ್ತಿ ಇಲ್ಲ, ನನ್ನಲ್ಲಿ ಏನೂ ಇಲ್ಲ,
ಹ್ಮ್. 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 ಅಂದರೆ ನೀವು ಇವಾಗ ಆಗಲೇ ಹೊತ್ಕೊಂಡಿರೋ ಭಾರನ ಇಳ್ಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರ ನಿಮಗೆ ನೀವೇ ಅನ್ಕೊಂಬಿಟ್ರಿ.
ಸಾಧ್ಯ ಇಲ್ಲ. ಯಾಕಂತಂದರೆ ಆಗೋಯ್ತು, ಇನ್ನೇನು ಇಷ್ಟೆಲ್ಲ ಮಾಡಿದ್ಮೇಲೆ ಯಾವುದು ಧೈರ್ಯದ ಮೇಲೆ ನಡೀಲಿ ಮುಂದೆ, ಯಾವುದು ಒಂದು ಕಾನ್ಫಿಡೆನ್ಸೇ ಇಲ್ಲ ಲೈಫಲ್ಲಿ.
ಹಾಂ. ಹ್ಮ್. ಹ್ಮ್.
ಇಷ್ಟೆಲ್ಲ ಏನೋ ಮಾಡೋಕ್ಕೆ ಹೋದವನು ಎಲ್ಲ ಬಿದೋಯ್ತು ಅಂತಂದಮೇಲೆ ಕಾನ್ಫಿಡೆನ್ಸೇ ಬಿದೋಯ್ತು.
ಹ್ಮ್.
ಸರಿ, ಒಂದು ಕೆಲಸ ಮಾಡೋಣ, ಜೀವನನೇ ರೀಸ್ಟಾರ್ಟ್ ಮಾಡ್ಬಿಡೋಣ, ಹೋಗ್ಬಿಡೋಣ ಇಲ್ಲಿಂದ, ಜೀವನೇ ಬಿಟ್ಬಿಡೋಣ,
ಹ್ಮ್. ಹ್ಮ್. ಅಂದರೆ ಲೈಫೇ ಎಂಡ್ ಮಾಡ್ಕೊಬೇಕು.
ಲೈಫ್ನೇ ಎಂಡ್ ಮಾಡಿಬಿಡೋಣ, ನೆಕ್ಸ್ಟ್ ಇನ್ನೊಂದು ಜನ್ಮ ಬರ್ತೀನಲ್ಲ, ಅಲ್ಲಾದರೂ ಸ್ವಲ್ಪ ನೀಟಾಗೆ ಸಾಲ ಗೀಲ ಮಾಡಿದೆ ಒಳ್ಳೆ ರೀತಿಲಾದರೂ ಇರೋಣ ಅಂತ ಅಂದ್ಕೊಂಡು ಲೈಫ್ನೇ ಎಂಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು.
ಹ್ಮ್. ಹ್ಮ್. ಹ್ಮ್.
ಇನ್ನೇನು ಆಯಿತು, ಇನ್ನೇನು ಮುಗೀತಪ್ಪ, ಎಲ್ಲಿ ದಾರಿ ಅಂತ ಹುಡುಕ್ತಾ ಇದ್ದೆ, ಹೋಗೋ ದಾರಿ ಎಲ್ಲಿ, ಏನು ಮಾಡೋದು ಅಂತ ಹುಡುಕ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ನನಗೆ ಅಷ್ಟು ಬೇಸರದಲ್ಲಿದ್ದಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಕೊಡೋಕ್ಕಾಗಲಿ, ಒಂದು ಇಲ್ಲ ನಿಮ್ಗಾಗತ್ತೆ ಅಂತ ಹೇಳೋಕ್ಕಾಗಲಿ ಯಾರಾದರೂ ಒಬ್ಬರು ಆ ಟೈಮಲ್ಲಿ ಬೇಕು.
ಹ್ಮ್. ನಾನಿದ್ದೀನಿ ನಿನ್ ಜೊತೆ ಅಂತ ಯಾರು
ಇಲ್ಲಿ ಏನಾಗೋಯ್ತು ಅಂತಂದರೆ ಕೊನೆಗೆ ಇನ್ನೊಂದೇ ಒಂದು ಅವಕಾಶ ಒಂದೇನೋ ಇರುತ್ತೇನೋ ಅಂತ ಇಟ್ಕೊಂಡು ಆ ಭರವಸೆನಲ್ಲಿ ಬದುಕ್ತಿದ್ದೆ.
ಕೂದಲೆಲೆ
ಒಂದಿನ ಹೀಗೆ ನಮ್ಮ ಸ್ನೇಹಿತರು ಬಂದವರು ಒಂದು ಗುರುಗಳ ಹತ್ರ ಕರ್ಕೊಂಡು ಹೋದರು. ಅವ್ರು ಕರ್ಕೊಂಡು ಹೋಗಿಲ್ಲ, ನಾನು ಹೋಗಿಲ್ಲ. ನನ್ನ ಪಾಡಿಗೆ ನಾನು ಒಬ್ಬನೇ ಕೂತಿದ್ದೆ. ಅವ್ರು ಯಾರೋ ಹೋಗ್ಬೇಕಾಗಿತ್ತು, ಬನ್ನಿ ಹಿಂಗೆ ಹೋಗ್ತಾ ಇದ್ದೀನಿ ಬನ್ನಿ ಅಂದರು.
ಇದು ಅನ್ಎಕ್ಸ್ಪೆಕ್ಟೆಡ್.
ನಂದು ಅನ್ಎಕ್ಸ್ಪೆಕ್ಟೆಡು, ನನಗೆ ಟೈಮ್ ಪಾಸು. ಸರಿ,
It is not planned, planned ಅಲ್ಲ.
ಇಲ್ಲ ಟೈಮ್ ಪಾಸು.
ಹ್ಮ್
ಸರಿ, ಇಲ್ಲಿ ಕೂತ್ಕೊಳ್ಳೋದು ಬದಲು ಅಲ್ಲಾದರೂ ಹೋಗಿ ದರ್ಶನ ಮಾಡಿದ್ರೆ ಏನೋ ಆಗತ್ತೆ ಅಂತ ಹೋದೆ.
ಹ್ಮ್.
ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ಕಾದ್ವಿ.
ಅದು ನಾನೇ ರಿಸೀವ್ ಮಾಡಿದೆ.
ಅವರು ಇಲ್ಲಿ ಇಲ್ಲಿ ಒಂದು ನಿಮಿಷ, ಗುರುಗಳು ಅಲ್ಲೆಲ್ಲ ಕೂತಿದ್ದಾರೆ.
ಹಾಂ. ಹ್ಮ್.
ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ
ಬೆಂಗಳೂರು ಗುರುಗಳು.
ಬೆಂಗಳೂರಿನಲ್ಲಿ ಒಬ್ಬರು ಗುರುಗಳನ್ನ ಮೀಟ್ ಮಾಡಿಸಿದ್ದಾರೆ.
ಹ್ಮ್
ನಾನು ಅಂದ್ಕೊಂಡೆ, ಓ ಇವತ್ತು ನನ್ನ ಕಷ್ಟ ಮುಗೀತಪ್ಪ, ಓ ಯಾವುದೋ ಒಂದು ಒಳ್ಳೆ ದಾರಿಗೆ ಬಂದೆ.
ಹ್ಮ್ ಹ್ಮ್
ಅವ್ರ ಹತ್ರ ಹೋಗಿ ಕೂತ್ಕೋತೀನಿ. ನಾನು ಹೀಗೆ, ನಾನು ಚಾರ್ಟರ್ಡ್ ಅಕೌಂಟೆಂಟ್ ಕೋರ್ಸ್ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ CA auditor.
ಹ್ಮ್
ನಾನು ಅವ್ರ ಹತ್ರ ನಾನು CA ಮಾಡ್ತಾಯಿದ್ದೀನಿ ಅಂತ ಅಷ್ಟೇ ಅಂದೆ.
ಹ್ಮ್
ಅವರು ಅವ್ರ ಜ್ಞಾನದಲ್ಲಿ ನೋಡಿ ಸುಮಾರು ಬೈದರು, ಎಂತ ಮಾಡ್ತಿದ್ಯಾ ನೀನು, 2 ವರ್ಷದಿಂದ ಓದ್ಲಾ ಹೊಡಿತಾ ಇದೆಯಾ ಹಾಗೆ ಹೀಗೆ ಅಂತ.
ಹ್ಮ್ ಹ್ಮ್
ಅಲ್ಲಿಗೆ ಇದ್ದಿದ್ದ ಒಂದು ಭರವಸೆ ನನ್ನ ಮೇಲೆ ಅದು ಮುಗಿದೋಯ್ತು.
ಹ್ಮ್ ಹ್ಮ್.
ಇದೇನಪ್ಪ ಇಲ್ಲಿ ನಮಗೆ ಒಂದು ಒಳ್ಳೆ ಬುದ್ಧಿವಾದನೋ ಅಥವಾ ಕಾನ್ಫಿಡೆನ್ಸ್ ಹೇಳಿ ಕಳಿಸ್ಬೇಕಾಗಿರೋರು, ನೀನು ಏನು 2 ವರ್ಷದಿಂದ ಓದ್ಲಾ ಹೊಡಿತಾ ಇದೆಯಾ ಹಂಗೆ ಹಿಂಗೆ ಅಂತಂದರೆ ಇನ್ನೇನು ಮಾಡಬೇಕು? ಹೌದು, ನನಗೆ ಗೊತ್ತು, ಡೋರ್ ಕ್ಲೋಸು ಅಷ್ಟೇ, ಡೋರು ಇಲ್ಲ, ಫುಲ್ ಗೋಡೆ ಅಷ್ಟೇ, ಡೋರ್ ಓಪನ್ ಕ್ಲೋಸ್ಗೂ ಇಲ್ಲ, ಬರೇ ಗೋಡೆ ಪ್ಲಾಸ್ಟರ್ ಅಷ್ಟೇ, ಜೀವ ಸಮಾಧಿ ಥರ.
ಎಲ್ಲ ಡೋರ್ ಕ್ಲೋಸ್ ಅನ್ಕೊಂಡ್ರಿ. ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಆವತ್ತಿಗೆ ನಂದು ಲೈಫು ಮುಗ್ದೇ ಹೋಯ್ತು.
ಹ್ಮ್
ಅವತ್ತಿಗೆ ನಾನು ಹೇಳಬೇಕು ಅಂತಂದರೆ, ದೇಹ ಬಿಟ್ಟು ಆತ್ಮ ಹೋಗಿಲ್ಲ ಅಂದ್ರೂ ಅವತ್ತಿಗೆ ರಾತ್ರಿ ನಾನು ಸತ್ತೇ ಹೋಗಿದ್ದೆ.
ಹ್ಮ್ ಹ್ಮ್
ನಾನು ಖಂಡಿತವಾಗ್ಲೂ ಸತ್ತೇ ಹೋಗಿದ್ದೆ.
ಹ್ಮ್
ಅದಕ್ಕೂ ಮುಂಚೆ ಏನಾಗಿತ್ತಂದರೆ, ನನಗೆ ಈ ನಮ್ಮ ರಾಜಗುರುಗಳ ಒಂದು ದರ್ಶನ ಆಗಿತ್ತಲ್ಲಿಗೆ ಅಷ್ಟೇ, ದರ್ಶನ ಆಗಿತ್ತು.
ಹ್ಮ್. ಹಾಂ.
ಹೇಗೆ ಅಂತಂದರೆ, ನಮ್ಮೊಬ್ಬರು ಸ್ನೇಹಿತರು ನಮ್ಮದು ಬಿಸ್ನೆಸ್ ಎಲ್ಲ ಲಾಸ್ ಆದಾಗ, ಟೆನ್ಷನ್ ಇದ್ದಾಗ, ಬನ್ನಿ ಒಂದು ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತಂದವರು ನಮ್ಮ ಗುರುದೇವ್ರಿಗೆ ಹತ್ರ ಕರ್ಕೊಂಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಕೊನೆಗೆ ಅಂದ್ಕೊಂಡೆ, ಇನ್ಯಾರು ಈ ಬಾಕಿ ಇಲ್ಲಪ್ಪ ನಮ್ಮ ಹತ್ರ, ನಮಗೆ ಭರವಸೆ ಕೊಡೋರು, ನಮ್ಮನ್ನು ಎತ್ತೋರು ಯಾರೂ ಇಲ್ಲ.
ಹ್ಮ್
ಇವರು ನೋಡಿದ್ರೆ ಇವರು ಹಾಗಂದರು, ಅವ್ರು ನೋಡಿದ್ರೆ ಹಾಗಂತಾರೆ, ಮನೆಯವ್ರು ನೋಡಿದ್ರೆ ನೀನು ಏನಕ್ಕೂ ಬೇಡ ಅಂತಾರೆ, ಏನೂ ಇಲ್ಲ ಜೀವನದಲ್ಲಿ.
ಹ್ಮ್ ಹ್ಮ್
ಅವತ್ತು ಅಂದ್ಕೊಂಡೆ, ಆಯ್ತಪ್ಪ ಇನ್ನೇನು ಎಲ್ಲರೂ ಎಂಡ್ ಮಾಡಿಬಿಡೋಣ, ಹೋಗ್ಬಿಡೋಣ ನಾಳೆ ದಿನ. ಅವತ್ತು ರಾತ್ರಿ ನಾನು ಕೊನೆಯದಾಗೆ ನೆನೆಸಿದ್ದೆ ಒಂದು ಫೈನಲ್.
ಹ್ಮ್
ಆ 4 ಗೋಡೆ ಮಧ್ಯ ಒಂದೇ ಒಂದು ಸಣ್ಣ ತೂತು.
ಹ್ಮ್
ಗುರುದೇವರು, ನಮ್ಮ ರಾಜ ಗುರುದೇವ್ರ ಮೇಲೆ ಭರವಸೆ ಬಂತು.
ಹ್ಮ್.
ಯಾಕಂದರೆ ಅವರೊಬ್ಬರೇ ಕೊನೆಗಿದ್ದಿದ್ದು, ಇನ್ನೆಲ್ಲರ ಹತ್ರನೂ ಮಾತು ಕೇಳಿ ಆಗೋಯ್ತು, ನಿನ್ನ ಕೈಲಿ ಏನೂ ಇಲ್ಲ ಅಂತ ಆಗೋಯ್ತು.
ಹ್ಮ್. ಹ್ಮ್.
ಅವತ್ತು ರಾತ್ರಿ ಕಣ್ಣೀರು ಹಾಕ್ಕೊಂಡು ಜೀವನನೇ ಮುಗ್ದೋಯ್ತು ಅಂತ ಅಂದ್ಕೊಂಡು ನಾನು ನಮ್ಮ ಗುರುದೇವರಿಗೆ ಹೇಳ್ಕೊಂಡೆ ಮನೇಲೇ ಕೂತ್ಕೊಂಡು, ಏನು ಗುರುದೇವ ಇಷ್ಟೊಂದು ಈ ಥರ, ನಾನು ಎಲ್ಲ ಆಸೆ ಇಷ್ಟೊಂದು ಹಣ ಆಸೆ ಆಗಲಿ ದುರಾಸೆ ಆಗಲಿ ಯಾವುದೂ ಇಲ್ಲ, ಒಂದು ಒಳ್ಳೇದು ಮಾಡಬೇಕು ಅಂತ ಇರೋನಷ್ಟೆ.
ಹ್ಮ್. ಹ್ಮ್. ಹ್ಮ್.
ಏನು ಗುರುಗಳೇ ಈ ಥರ ಆಗೋಯ್ತು?
ನಿಮಗೆ ನೀವೇ ಮಾತಾಡ್ಕೊಂಡ್ರಿ ನಿಮ್ಮ ಅಂತರಾತ್ಮದ ಜೊತೆಗೆ.
ನನಗೆ ನಾನೇ, ಹೌದು, ಅಂತರಾತ್ಮದಲ್ಲಿ ನಾನೇ ಮಾತಾಡಿಕೊಂಡು ಗುರುದೇವ್ರ ಜೊತೆ ಮಾತಾಡ್ಕೊಳ್ತಾರೆ, ಅಲ್ಲೇ ಮಾತಾಡ್ಕೊಂಡು ರಾತ್ರಿ ಎಲ್ಲ ಮುಗಿದೋಯ್ತು ಗುರುಗಳೇ, ಯಾವ ಭರವಸೆನೂ ಇಲ್ಲ, ಇನ್ನು ನನಗೇನು ಬಾಕಿ ಇಲ್ಲ, ಆಯ್ತಷ್ಟೆ ಅಂತ.
ಹ್ಮ್. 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 ಗುರುವೇ ಶರಣ.
ಗುರುವೇ ಶರಣಮೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಇವರು ಗುರು ಅನ್ನೋ ಮಹತ್ವನೂ ಗೊತ್ತಿಲ್ಲ.
ಅವಾಗ ಹೌದು. ಹ್ಮ್. ಹ್ಮ್.
ಯಾರೋ ಒಬ್ಬರು ಕೊನೆಯದಾಗಿ ಯಾರೋ ಒಂದು ಲಾಸ್ಟ್ ಮಿಕ್ಕಿದಾರೊಬ್ಬರು ಅನ್ನೋದ್ರಲ್ಲಿ ಅಷ್ಟೇ ಗುರುದೇವ, ನನ್ನ ಲೈಫಲ್ಲಿ ಬಾಕಿ ಏನೂ ಇಲ್ಲ, ಎಲ್ಲ ಆಗೋಯ್ತು ಅತ್ಲಾಗೆ, ಹೋಯ್ತು ಮುಗ್ದೋಯ್ತು ಎಲ್ಲ ಅಂದ್ಕೊಂಡು ನನ್ನ ಜೀವನನೇ ಹೋಯ್ತು ಅಷ್ಟೇ.
ಹ್ಮ್. ಹ್ಮ್.
ನಾಳೆಯಿಂದ ಎಲ್ಲಾರ ಹೋಗ್ಬಿಟ್ಟಿರ್ತೀನಿ ನಾನು, ಇನ್ನು ನೆಕ್ಸ್ಟ್ ಜನ್ಮಕ್ಕೆ ರೀಸ್ಟಾರ್ಟ್ಗೆ ಪ್ಲ್ಯಾನಿಂಗು, ಆ ಡಿಸಿಷನ್ ಇನ್ನೇನು ಬಾಕಿ ಇಲ್ಲ ನನಗೆ, ಸತ್ಯವಾಗ್ಲೂ ನನಗೇನು ಬಾಕಿ ಇಲ್ಲ.
ಹ್ಮ್. ನಿಮಗೆ ನೀವೇ ಸೆಲ್ಫ್ ಡಿಸಿಷನ್ ತೊಗೊಂಡ್ಬಿಟ್ರಿ. ಅಲ್ಲ, ನೀವು ರಾಜಗುರು ದೇವರನ್ನ ನೋಡಿಲ್ಲ, ಬಟ್ ನೋಡಬೇಕು ಅಂತ ಅನ್ಕೊಂಡಿಲ್ಲ, ಬಟ್ ಯಾರೋ ಹಿಂಗೆ ಹೋಗೋಣ ಅಂತ, ಬಟ್ ಅವ್ರು ಅದು ನೆನೆಸ್ಕೊಂಡ್ರಿ, ಇರೋ ಜಾಗದಲ್ಲೇ ನೆನೆಸ್ಕೊಂಡ್ರಿ.
ಹೌದು, ದರ್ಶನ ಆಗಿತ್ತು ಅವಾಗ.
ಹಾಂ.
ಆಗ ನೆನೆಸ್ಕೊಂಡ್ಮೇಲೆ ಆಯಿತು ಗುರುದೇವ, ನನ್ನ ಜೀವನನೇ ಮುಗೀತು ಎಲ್ಲ ಅಂತ ಅಂದ್ಕೊಂಡ್ಮೇಲೆ ಬೆಳಗ್ಗೆ ನನಗೆ, ನಾನು ಯಾವತ್ತೂ ಫೋನೇ ಎತ್ತದಿರೋನು, ನಾನು ನಿದ್ದೆಗೆ ಹೋದೆ ಯಾರ ಫೋನು ಎತ್ತಲ್ಲ, ಬಿಸಾಡ್ಬಿಡ್ತೀನಿ. ಅವತ್ತು ಬೆಳಗ್ಗೆ ನನಗೆ 8 ಗಂಟೆಗೆ ಒಂದು ಕಾಲ್ ಬರುತ್ತೆ, ಲೀಲಾ ಅಮ್ಮ ಅಂತ. ಆ ಕಾಲ್ ನನಗೆ ಹೇಗೆ ಮಾಡತ್ತೆ ಅಂತಂದರೆ, ನನಗೆ ಸತ್ಯವಾಗ್ಲೂ ಹೇಳಬೇಕು ಅಂದರೆ ನನಗೆ ಗುರುಗಳೇ ಕಾಲ್ ಮಾಡ್ದಂಗೆ ಆಗಿದ್ದದು.
ಹ್ಮ್. ಹ್ಮ್.
ಅವ್ರ ಕೈಲಿ ಹೇಳೋಕ್ಕಾಗದೇ ಇರೋದನ್ನು ಒಂದು ಅಮ್ಮನ ಕೈಲಿ ನನಗೆ ಹೇಳಿಸಿದ್ರು.
ಹ್ಮ್. ಹ್ಮ್.
ಬೆಳಗ್ಗೆ 8 ಗಂಟೆಗೆ ಫೋನ್ ತೆಗೆದೆ,
ಹ್ಮ್.
ನೋಡಪ್ಪ, ಈ ಥರ ತೈಪೂಜೆ ಇದೆ, ಕಾರ್ಯಕ್ರಮಕ್ಕೆ ಬರಬೇಕು, ಈ ಥರ ಒಂದೆರಡು ದಿನ ಮುಂಚೆ ಬರಬೇಕು ಸೇವೆಗೆ ಅಂತ ಹೇಳಿದ್ರು. ನಾನು ಅವಾಗ ಅಮ್ಮನ ಹತ್ರ ಹೇಳಿದೆ, ನಿಮ್ಮ ಹತ್ರನೇ, ನೀವೇ ಅದು, ನಿಮ್ಮ ಹತ್ರ ಹೇಳಿದೆ, ಅಮ್ಮ ನನಗೆ ಎಲ್ಲ ಜೀವನನೇ ಮುಗ್ದೋವಂಗಾಗಿತ್ತು, ಏನೂ ಇಲ್ದಿರಂಗೆ ಆಗೋಗಿತ್ತು, ಕೊನೆಯದಾಗಿ ನಿಮ್ಗೊಂದು ಫೋನ್ ಬಂದಿದೆ, ನನಗೊಂದು ಭರವಸೆ ಒಂದು ಬಂದಂಗಾಯಿತು, ಏನೋ ಒಂದು ಯಾರೋ ಒಬ್ಬರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ.
ಹ್ಮ್. ಹ್ಮ್. ಅವಾಗ ನೀವು ತುಂಬ ಅತ್ರಿ ಫೋನಲ್ಲಿ.
ಹೌದು, ಖಂಡಿತವಾಗ್ಲೂ, ಯಾಕಂತಂದರೆ ಅದು ನನ್ನ ಲೈಫ್.
ಹ್ಮ್. ಅದು ನಾನಲ್ಲ ನಿಮ್ಮ ಹತ್ರ ಮಾತಾಡಿದ್ದು ಅಂತ ನೀವು ರೆಸ್ಪಾನ್ಸ್ ಮಾಡಲಿಲ್ಲ, ಗುರುಗಳ ಹತ್ರನೇ ನೀವು ಹೇಳ್ದಂಗೆ.
ಹೌದು, 100%. ಹೌದು, ಗುರುಗಳೇ ಅದನ್ನು ಮಾತಾಡಿರೋದು.
ಹಾಂ. ಹ್ಮ್.
ಆವಾಗ ನೀವು ಒಂದು ಪಾಯಿಂಟ್ ಹೇಳಿದ್ರಿ ನನಗೆ, ಯಾಕಪ್ಪ ಚಿಂತೆ ಮಾಡ್ತೀಯಾ, ಈ ಗೋಪಾಲ್ಪುರ ಈ ಗುರು ಮನೆ ಏನಿದೆ ಅದರದ ಒಂದು ಬಿಂದುನೇ ನಿನ್ನ ಮೇಲಿದೆ ಆ ದೃಷ್ಟಿ.
ಹ್ಞೂ ಹ್ಞೂ ಹ್ಞೂ
ಆ ಗುರುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿನ್ನ ನೆನೆಸ್ಕೊಂಡಿದ್ದಾರೆ, ಎಲ್ಲಿ ಸಿಕ್ಕತ್ತಿದಲ್ಲ, ನಿನ್ನ ಮೇಲೆ ಭಾಳ ಇದಿಟ್ಟಿದ್ದಾರೆ, ಆ ಒಂದು ಶಕ್ತಿನೇ ನಿನ್ನ ಮೇಲೆ ದೃಷ್ಟಿ ಇದೆ ಅಂತಂದಾಗ ನನಗೆ ಜೀವನನೇ ಮುಗಿದೋಯ್ತು ಅಂತ ಅಂದ್ಕೊಂಡಿದ್ದವನು, ನಾಳೆ ಬೆಳಗ್ಗೆ ಎಲ್ಲಿಗೆ ಹೋಗಲಿ, ಹೋಗಕ್ಕೆ ಎಲ್ಲಿಗೆ ಹೋಗಲಿ ಅಂತ ಅಂದ್ಕೊಂಡಿದ್ದವನು, ಆವತ್ತಿಗೆ ನನ್ನ ಲೈಫ್ ರೀಸ್ಟಾರ್ಟ್.
ಹ್ಞೂ ರೀಸ್ಟಾರ್ಟ್.
ಆವತ್ತಿಗೆ ನಾನು ಬದುಕಿದ್ದು, ಆ ಒಂದು ಫೋನು ನನ್ನ ಬದುಕಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ಸತ್ಯವಾಗ್ಲೂ ಹೇಳ್ತೀನಿ, ಅಷ್ಟು ಜೀವನದಲ್ಲಿ ನಾನು ನೊಂದು ಮುಗಿದು ಹೋಗಿ ನಾಳೆ ಎಲ್ಲಿಗೆ ಹೋಗೋದು ಅಂತ ಯೋಚನೆಯಲ್ಲೇ ಮಲಗಿದವನು. ಆ ಕಾಲಿಂದ ನನಗೆ ಒಂದು ಅರಿವಾಯಿತು.
ಅದು ಕಾಲ್ ಇರಲಿ, ನೀವು ಗುರುದೇವ್ರನ್ನ ನೋಡೋಕ್ಕೆ ಅಂತ ಬಂದು ನಿಮಗೆ 9 ಅವರ್ಸು ಗುರುದೇವ್ರದ್ದು ನಿಮಗೆ ದರ್ಶನನೇ ಆಗದೆ ಇಡೀ ಆಶ್ರಮನೇ ಸುತ್ತುತ್ತಿದ್ರಿ, ಹೆಂಗೋ ಬಂದಾಗ್ಬಿಟ್ಟಿದೆ, ದರ್ಶನ ಮಾಡಿಯೇ ಆಗಬೇಕು ಅಂತ.
ಹೌದು, ಅಲ್ಲಿದು ಒಂದು ಸತ್ಯ ಹೇಳ್ತೀನಿ ಏನಂತಂದರೆ, ಗುರು ಅಂತ ಏನು ಗೊತ್ತಿಲ್ಲ ಅಂತಂದ್ರೂ ಆಯ್ತು, ಯಾವುದೋ ಒಂದು ನಂಬಿಕೆಯಲ್ಲಿ ಕರ್ಕೊಂಬಂದಿದ್ದಾರೆ ಯಾರೋ, ಯಾವ ಗುರುಗಳಾದರೂ ಆಗಲಿ, ಅವಧೂತರೋ ಅಲ್ವೋ ಯಾರೋ ಗೊತ್ತಿಲ್ಲ ನನಗೆ.
ಹಾಂ ಹ್ಞೂ ಹ್ಞೂ
ಗುರುಗಳನ್ನು ಆಯ್ತಪ್ಪ ಕೊನೆಗೇನೋ ಒಂದು ಯಾರೋ ದಾರಿ ತೋರಿಸ್ಬೋದೇನೋ, ಏನೋ ನಮ್ಮ ಕಷ್ಟಕ್ಕಾಗ್ಬೋದೇನೋ ಅಂತ ಅಂದ್ಕೊಂಡಿದ್ದವರು. ಅವತ್ತು ನಾವು ಮಧ್ಯಾಹ್ನ ಬಂದಾಗ ನೀವು ಹೇಳಿದ್ರಿ, ನಾವು ದೇವಸ್ಥಾನದಲ್ಲಿ ಕ್ಯೂ ನೋಡಿನೇ ಕಾದೋರಲ್ಲ, ಎಲ್ಲೇ ಹೋದ್ರೂ ಯಾರು ಫೋನ್ ಮಾಡಿ ದಯವಿಟ್ಟು ದರ್ಶನಕ್ಕೆ ಬಿಡಿಸ್ಬಿಡಿ, ದೇವ್ರನ್ನ ನೋಡ್ಕೊಳ್ಳೋದು, ಓಡೋಗ್ತಿರೋದಷ್ಟೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಇಲ್ಲಿ ಒಂದು ಸತ್ಯ ಏನಂತಂದರೆ, ನೀವು ಹೋಗಿ ಗುರುದೇವ್ರ ಹತ್ರ ಮಾತಾಡ್ಕೊಂಬಂದು ನಮಗೆ ಹೇಳಿದ್ರಿ, ಗುರುದೇವರು ಈಗಿನ ಯಾತ್ರೆಯಿಂದ ಬಂದಿದ್ದಾರೆ, ಸ್ವಲ್ಪ ಅವರು ಧ್ಯಾನಕ್ಕೆ ಹೋಗಬೇಕಾಗಿದೆ, ಅವ್ರು ಎಷ್ಟೊತ್ತಿಗೆ ಸಿಗ್ತಾರೋ ಗೊತ್ತಿಲ್ಲ, ನೀವು ದರ್ಶನ ಪಡೀಲೇಬೇಕು ಅಂತಿದ್ರೆ ನೀವು ಕಾಯಬೇಕು.
ಹ್ಞೂ ಹ್ಞೂ
ಆಗ ಹೇಳಿದ ತಕ್ಷಣ ನಮಗೆ ತಲೆಗೆ ಬಂದಿದ್ದು ಒಂದೇ ವಿಷಯ,
ಹ್ಞೂ
ಇದೇನಪ್ಪ ಆಗಲೇ ನಮಗೆ ಪರೀಕ್ಷೆ ಮಾಡ್ತಾ ಇದ್ದಾರೆ ಗುರುಗಳು, ಆಯಿತು
ಅಲ್ಲ, ನಿಮ್ಮ ಟೀಮು ನಿಮಗೆ ನೀವೇ ಚಾಲೆಂಜ್ ತೊಗೊಂಡ್ರಿ, ಏನು ಬೇಕಾದ್ರಾಗಲಿ ಇವ್ರು ಬಂದು, ನಾನು ಹೇಳಿದೆ ನಿಮಗೆ ದರ್ಶನ ಆಗಲೇಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ದರೆ ಎಷ್ಟೊತ್ತಾದರೂ ಕಾಯಬೇಕು ಅಂತ ನೀವು ಅದನ್ನು ಒಂದು ಸ್ಟ್ಯಾಂಡ್ ತೊಗೊಂಡ್ರಿ.
ಹೌದು, ಏನು ಬೇಕಾರಾಗಲಿ, ಹೌದು, ಹಾಂ, ನಾವು ಅವಾಗ ಹಾಗೆ ಅಂದ್ಕೊಂಡಿದ್ದು, ಪರೀಕ್ಷೆ ಆಯಿತು, ಒಂದು ದಿನ ಅಲ್ಲ 2 ದಿನ ಆದರೂ ಪರೀಕ್ಷೆಗಾಗಲಿ ನಾವು ನಿಲ್ತೇವೆ, ಯಾಕಂದರೆ ಇದು ಪರೀಕ್ಷೆ ಆಗ್ತಿದೆ ಅಂತ ಗೊತ್ತಾದ್ಮೇಲೆ ಆಯ್ತು ಅದು ನಿಲ್ಲೇಬೇಕು ಅಂತ ಒಂದು ವೈರಾಗ್ಯ ಬಂತು ಒಳಗಡೆ.
ಹಾಂ ಹಾಂ ಹ್ಞೂ ಹ್ಞೂ
ಆಯ್ತಪ್ಪ ಆಯಿತು ನೋಡೇ ಬಿಡುವ, ಯಾರು ಪರೀಕ್ಷೆ ಅಂತ ನೋಡುವ ಅಂತ ಆಯಿತು. ಅವತ್ತೇನಂತಂದರೆ ನಾವು ಒಂದು ಝೀರೋ ಸ್ಟೇಟಲ್ಲಿದ್ದೀವಿ, ಯಾವೊಂದು ಬೇಜಾರಿಲ್ಲ, ಒಂದು ಬೋರ್ ಆಗ್ತಿದೆ ಅಂತಿಲ್ಲ, ನಾವೇನು TV ನೋಡ್ತಿಲ್ಲ, ಯಾವುದು ಕಾನ್ವರ್ಸೇಷನ್ ಇಲ್ಲ, ಏನಿಲ್ಲ, ನಮ್ಮ ಪಾಡಿಗೆ ನಾವಿಬ್ಬರೇ
ಹ್ಞೂ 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 ಹಾಂ ಇದ್ದು ನೀವು ನಾನು ಕಣ್ಣಾರೆ ನೋಡಿದ್ದೀನಿ, ಆಶ್ರಮದಲ್ಲಿ ಸಿಕ್ಕಿದ ಸೇವೆ ಎಲ್ಲ ಮಾಡಿದ್ದೀರಾ, ಗುರುಗಳು ಕರೀತಾರೆ ಗುರುಗಳು ಕರೀತಾರೆ ಅಂತ.
ಹಾಂ, ನಮ್ಮ ಮನೆಯಲ್ಲಿ ಕಸ ಗುಡ್ಸೋದೇ, ಕಸ ಇಲ್ಲಿ ಬಿದ್ದಿದ್ರೆ ಆ ಕವರೇ ತೆಗೆದು ಹಾಕಲ್ಲ ನಾನು.
ಹೌದು
ನಮ್ಮಮ್ಮನ ಹತ್ರ ಬೈಸ್ಕೊತೀನಿ ಬೇಕಾರೆ, ಅದೇನೋ ತೆಗೆದು ಬಿಸಾಡೋಕ್ಕೂ ಆಗಲ್ವಾ ಅಂತ. ಬೇಕಾದ್ರೆ 4 ಸತಿ ಬೈಸ್ಕೊಂಡು 5ನೇ ಸತಿ ಅವರೇ ಬಿಸಾಕ್ತಾರೆ ಹೊರತು ಕೆಲವೊಂದು ಸತಿ ಹಾಗೆ ಬಿದ್ದಿರತ್ತೆ.
ಹೌದು ಹೌದು, ಖಂಡಿತ.
ಅಂಥದ್ರಲ್ಲಿ ಇಲ್ಲಿ ಕಸ ಗುಡಿಸು ಅಂತಾರೆ, ಒರೆಸು ಅಂತಾರೆ. ನಾವು ಖುಷಿ ಖುಷಿಯಿಂದ ಎಲ್ಲ ಮಾಡ್ತಾಯಿದ್ದೀವಿ ಸೇವೆ, ಅದು ತಕ್ಕೋತಾ ಇದೆ ನಮ್ಮಿಂದ, ಗುರುಗಳು ನಮ್ಮಿಂದ ಮಾಡಿಸ್ಕೋತಾ ಇದೆ.
ಹಾಂ, ಹ್ಞೂ, ಅದು ಮಾಡಿಸ್ಕೊತಾ ಇದೆ, ಕರೆಕ್ಟ್.
ಆಯಿತು, ಎಲ್ಲ ರಾತ್ರಿ ಸುಮಾರು 8 ಗಂಟೆ.
ಹ್ಞೂ
ನಮಗೆ ಸುಸ್ತೇ ಇಲ್ಲ, ಬೇಜಾರೇ ಇಲ್ಲ, ಹೊರಡಬೇಕು ಅನ್ನೋದೇ ಇಲ್ಲ, ಇನ್ನು ಎಷ್ಟೊತ್ತಾದರೂ ಕಾಯ್ತೀವಿ ಅನ್ನೋದು ಇನ್ನೂ ಬರ್ತಾ ಇದೆ.
ಹ್ಞೂ ಹ್ಞೂ
ಸರಿ, 8 ಗಂಟೆಗೆ ಗುರುದೇವ್ರು ಕರೆದ್ರು. ಸುಮಾರು ಆಲ್ಮೋಸ್ಟ್ ಒಂದು 6 to 7 hours ಮೇಲೆ ವೆಯ್ಟ್ ಮಾಡಿದ್ದೀವಿ.
ಹಾಂ, ಹೌದು, ಅದಕ್ಕೂ ಜಾಸ್ತಿ.
ಹಾಂ, ಜಾಸ್ತಿನೇ ಆಲ್ಮೋಸ್ಟ್.
ಹ್ಞೂ
ಗುರುದೇವ್ರು ಕರೆದ್ರು ಒಳಗಡೆ.
ಹ್ಞೂ
ನಾವು ಒಳಗಡೆ ಬರ್ತೀವಿ, ಗುರುದೇವ್ರನ್ನೆಲ್ಲ ನೋಡಿದ್ವಿ. ಏನೂ ಗೊತ್ತಿಲ್ಲ, ಗುರುಗಳಂದರೆ ಏನೂ ಗೊತ್ತಿಲ್ಲ.
ನಾನು ಅಬ್ಸರ್ವ್ ಮಾಡಿದ್ದೆ ಸಿದ್ದೋರೆ, ನೀವು ಗುರುಗಳನ್ನ, ಗುರುದೇವ್ರ ಹತ್ರ ನೀವು ಒಂದು ವಾಪಸ್ ಏನು ಕ್ವಶನ್ ಕೇಳ್ತಿಲ್ಲ, ನಿಮ್ಮ ದೃಷ್ಟಿ ಬರೀ ಗುರು. ಅಲ್ಲಿ ಹಿಂದೆ ಕೂತಿದ್ದವ್ರು ಜಾಗ ಮಾಡ್ಕೊಂಡು ಜಾಗ ಮಾಡ್ಕೊಂಡು ಜಾಗ ಮಾಡ್ಕೊಂಡು ಗುರುದೇವ್ರ ಪಾದದ ಹತ್ರ ಕೂತ್ಕೊಂಡು ಬರೀ ಗುರುಗಳನ್ನೇ ನೋಡ್ತಾ ಇದ್ರಿ, ಗುರುದೇವ್ರನ್ನೇ ನೋಡ್ತಾ ಇದ್ರಿ.
ಹೌದು, ನನಗೊಂದು ಕ್ವಶನ್ ಏನು ಗೊತ್ತಾ, ಇಲ್ಲಿ ಕೆಲವೊಂದು ಜನ ಹೇಳೋರು, ಈ ಅವಧೂತರು ಪವಾಡ ಪುರುಷರು ಅವರಂತಂದರೆ ನಿಮ್ಮನ್ನು ನೋಡಿದ ತಕ್ಷಣ ನೀವು ಯಾರು, ಪಾಸ್ಟ್ ಏನು, ಪ್ರೆಸೆಂಟ್ ಏನು, ಫ್ಯೂಚರ್ ಏನು ಎಲ್ಲ ಗೊತ್ತಾಗತ್ತೆ ಅಂತ.
ಹಾಂ ಹಾಂ
ನಂದು ಅದಕ್ಕೆ ನಂದೇ ಒಂದು ಚಾಲೆಂಜ್ ಅವ್ರಿಗೆ, ತಪ್ಪು ಇದು, ಕುತೂಹಲ ಗೊತ್ತಿಲ್ವಲ್ಲ.
ಹ್ಞೂ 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 ಹ್ಞೂ
ಆಯಿತು, ನೀವು ಅವಧೂತರಾಗಿದ್ದರೆ, ನಿಮಗೆ ಆ ಒಂದು ಜ್ಞಾನ ಇದ್ದರೆ ನಾನು ಎಂತೂ ಮಾತಾಡಲ್ಲ ಅಷ್ಟೇ, ನಾನು ಕೂತ್ಕೊಂಡು ನೋಡೋದಷ್ಟೇ.
ಹ್ಞೂ ಹ್ಞೂ
ಆ ದೃಷ್ಟಿ ಕನೆಕ್ಷನಲ್ಲೇ ನಾನು ಯಾರು ಅನ್ನೋದನ್ನು ನೀವು ತಿಳಿರಿ, ನಾನು ಯಾರು ಅನ್ನೋದು ನೀವೇ ಹೇಳಿ, ನನ್ನ ಕಷ್ಟ ಏನಿದೆ ನಿಮಗೆ ಎಲ್ಲ ಗೊತ್ತಾಗತ್ತಲ್ಲ, ನೀವೇ ಕೊನೆಗೆ ಪರಿಹಾರ ಹೇಳಿ ಕಳ್ಸೋದಷ್ಟೇ, ನಾವು ಹ್ಞೂ ಅನ್ನೋದಷ್ಟೇ ಬಾಕಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹೀಗೇ ನೋಡ್ತಾ ಕೂತಿದ್ದೀನಿ, ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಎಂತ ಮಾಡ್ತಾರೆ ಏನು ಮಾಡ್ತಾರೆ ಅಂತ.
ಹ್ಞೂ
ಇವ್ರು ನೋಡಿದ್ರೆ ಇಲ್ಲಿ TV ನೋಡ್ತಾರೆ, ಅವ್ರು ಯಾರೋ TV ಹತ್ರ ಅಲ್ಲೇನೋ ಡಿಸ್ಕಸ್ ಮಾಡ್ತಾರೆ.
ಹ್ಞೂ
ನಾವು ಇವ್ರು ಯಾರಪ್ಪ ಸ್ವಾಮೀಜಿ TV ನೋಡ್ಕೊಂಡು ಕೂತಾರೆ, ಭಕ್ತರು ಬಂದ್ಯಾರ ಇಲ್ಲಿ, ಭಕ್ತ ತಗೊಂಡು ಇವರು ಜಾಲಿ TV ನೋಡ್ತಾ ಇದ್ದಾರೆ, ಇವ್ರು ನೋಡಿದ್ರೆ ಸಿಗರೇಟ್ ತಕ್ಕತ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮಗೆ ಎಂತಪ್ಪ ಅಂತಲೇ ಅರ್ಥ, ಅದು ಎಲ್ಲಿಗೆ ಬಂದಿದ್ದೀವಿ, ಎಂತ ಮಾಡ್ತೀಯಾರ ಇವರು.
ಎಲ್ಲಿಗೆ ಬಂದಿದ್ದೀವಿ ನಾವು? ಹ್ಞೂ ಹ್ಞೂ
50-50, ಒಂದು ಸತ್ಯ ಅನ್ನಿಸ್ತಾ ಇದೆ, ಇನ್ನೊಂದು ಇದೇನು
ಹ್ಞೂ ಹ್ಞೂ ಯಾವುದೋ ರಿಯಾಲಿಟಿ ಶೋನಲ್ಲಿ
ಯಾವುದೋ ಸುಮ್ಮನೆ ಕಥೆನಾ ಇದು ಅಂತಲೂ ಒಂದು ಎರಡು 50, ಎರಡು ನಂಬಕ್ಕಾಗಲ್ಲ.
ಹ್ಞೂ
ಯಾಕಂತಂದರೆ ವಿಚಾರ ಒಳಗಡೆ ಬೇರೆ ಇರುತ್ತೆ. ಕೆಲವೊಂದಷ್ಟು ಮಾತಾಡಿದ್ರು, ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ್ರು, ನಾನು ಮಂಕು ಕವಿದ ವಾತಾವರಣ ಥರ ನೋಡ್ತಾನೇ ಇದ್ದೀನಿ, ನೋಡ್ತಾನೇ ಇದ್ದೀನಿ.
ಅಲ್ಲ ಅಲ್ಲ, ಗುರುದೇವ್ರು ನಿಮ್ಮನ್ನ ಮನಸ್ಸನ್ನ ಶುದ್ಧ ಮಾಡಕ್ಕೆ ಅಲ್ಲೇ ಶುರು ಮಾಡ್ಬಿಟ್ರ ಅಂತ.
ಅದು ಖಂಡಿತವಾಗ್ಲೂ ಇರುತ್ತೆ.
ಅಲ್ಲ, ಅಲ್ಲೇ ಶುರು ಆಯ್ತು. ಹಾಂ
ಆಮೇಲೆ ಕೆಲವೊಂದು ಪ್ರಶ್ನೆಗಳಿರ್ತಾವಲ್ಲ ತಲೆಯಲ್ಲೆಲ್ಲ, ಕೇಳಿದೆ, ಸಾಲ ಬಾಧೆ ಅದು ಇದು.
ಇವ್ರು ನೋಡಿದ್ರೆ ಇವ್ರು ಕೊಡೋ ಉತ್ತರ ನಮ್ಗೆ ಯಾವುದು ಸಮಾಧಾನನೇ ಆಗ್ತಾಯಿಲ್ಲ.
ಹ್ಞೂ
ಕೊನೆಗೆ ಇನ್ನೂ ನೀನು ಕಂಡ್ಕೊ ಅಂದ್ಬಿಟ್ರು.
ಹ್ಞೂ
ನಾನು ಕಂಡ್ಕೊಳ್ಳೋಗಿದ್ರೆ ನಾನು ಯಾಕೆ ಅಲ್ಲಿ ಬರಬೇಕಾಗಿತ್ತು ಅನ್ನಿಸ್ತು.
ಹ್ಞೂ.
ಇದು ಏನಪ್ಪ ಕೇಳಿದಕ್ಕೆಲ್ಲ ನೀನೇ ಮಾಡು ನೀನೇ ಮಾಡು ಅಂತಾರೆ, ಮತ್ತು ಇವ್ರು ಏನು ಮಾಡ್ತಾರೆ ಅಂತ ಅನ್ನಿಸ್ತು ನನಗೆ. ಸರಿ ಆಯಿತು ನೋಡೋಣ ಅದೇನು ನಡೆಯುತ್ತೆ ನೋಡೋಣ, ಆಯ್ತೇನೋ ಒಂದು ದರ್ಶನ ಆಗಿದೆ ಅಂದ್ಕೊಂಡು.
ಅಲ್ಲ, ಹೆಂಗೋ ಬೇರೆ ರೀತಿಯಲ್ಲಿ ಡಿಸೈಡ್ ಮಾಡ್ಕೊಂಡಿದ್ರಿ, ಅದ್ರ ಮಧ್ಯೆ ಇದೇನಾಗುತ್ತೆ ಅನ್ನೋದೊಂದು.
ಹೌದು, ಇದೇನಾಗತ್ತೆ ಅದೆಲ್ಲ ಆಯಿತು ನೋಡೋಣ, ಇದು ಅದೇನು ನೋಡೋಣ ಅಂತೆಲ್ಲ ಆಯಿತು.
ಹ್ಞೂ ಹ್ಞೂ
ಅವತ್ತು ಅದು ಇದು ಎಲ್ಲ ಕೇಳಿದೆ. ಅವರು ಹೇಳಿದ್ದು ಉತ್ತರ ಅವತ್ತಿಗೆ ನನಗೆ ಇವ್ರು ಏನು ಉತ್ತರ ಹೇಳಿದ್ರು ನನಗೆ ಒಂದು ಸಮಾಧಾನ ಅನಿಸ್ಲೇ ಇಲ್ವಲ್ಲ ಅನ್ನಿಸ್ತು. ಬಟ್ ಅದು ಆಮೇಲೆ ಒಂದಿನ ಗೊತ್ತಾಯಿತು ಅದು ಹೇಗೆ ಆ ಉತ್ತರದಲ್ಲಿ ಒಳಗೇನಿದೆ ಅನ್ನೋದು.
ಹ್ಞೂ. ಹಾಂ. ಆಮೇಲೆ ಸಿದ್ದು ಅವರೇ, ಖಂಡಿತ ನಾನು ಇವಾಗ ನಿಮ್ಮ ಮಧ್ಯೆ ಇಂಟರಪ್ಟ್ ಮಾಡ್ತಾ ಇದ್ದೀನಿ, because ಯಾಕೆ ಅಂದರೆ ನಿಮ್ಮದು ಮತ್ತು ನಮ್ಮ ಗುರುದೇವರದ್ದು ಜರ್ನಿ ವೆರಿ ಶಾರ್ಟ್ ಆದ್ರೂ ಅನುಭವ ತುಂಬ ಲೆಂತಿ ಇದೆ, ಆಯಿತಾ?
ಅದು ಹೇಳ್ತೀನಿ ಆಮೇಲೆ ಉತ್ತರ ಅದೇನಂತ. ಹಾಂ, ಹೌದು ಹೌದು
ಇವಾಗ ನೀವು ಎಲ್ಲಿಗೆ ನಿಲ್ಸೋಣ ಅಂತ ಅಂದರೆ, ನೀವು ನಮ್ಮ ಗುರುದೇವರ ದರ್ಶನಕ್ಕೆ ಬಂದ್ರಿ, ಅವ್ರದ್ದು ನಿಮ್ಮದು ಒಂದು ಫೇಸ್ ಟು ಫೇಸ್ ಆಯಿತು, ಕಮ್ಯುನಿಕೇಷನ್ ಆಯಿತು, ಕೂರಿಸಿದ್ರು.
ಹೌದು,
ನೀವು ಒಂದು ಡೌಟಲ್ಲಿದ್ದೀರಾ, ಆ ಡೌಟಲ್ಲಿದ್ದೀರಾ, ಅದಕ್ಕೆಲ್ಲ ಉತ್ತರಗಳು ಸಾವಿರ ಉತ್ತರಗಳೆಲ್ಲ ಆಗಿ ಇವಾಗ ರಾಜಗುರು ಬಿಟ್ಟರೆ ಇಡೀ ಪ್ರಪಂಚದಲ್ಲಿ ನನಗೆ ಅನ್ನೋ ಥರ ನಿಂತಿದ್ದೀರಾ.
ಏನಿಲ್ಲ. ಹೌದು,
ಇದನ್ನು ಕಂಟಿನ್ಯೂಟಿ ಮಾಡೋಣ, ಆಯಿತಾ?
ಹ್ಞೂ, ಖಂಡಿತವಾಗ್ಲೂ.
ನಿಮ್ಮದು ಯಾಕೆಂದರೆ ಹೇಳಿದ್ನಲ್ಲ, ಶಾರ್ಟ್ ಪೀರಿಯಡಲ್ಲಿ ತುಂಬ ದೊಡ್ಡದ ಅನುಭವ ನಿಮ್ಮ ಹತ್ರನೇ ಆಗಿರೋದು.
ಹೌದು ಹೌದು ಹೌದು
ಯಾಕೆಂದರೆ ನೀವು Guru seve ಅಂತ ಗುರುದೇವ್ರ ಹತ್ರ ತುಂಬ ದಿವಸದಿಂದ ಕಮ್ಯುನಿಕೇಷನಲ್ಲಿ ಇರೋದ್ರಿಂದ ಹಂಗೆ ಅಂತ ನೀವು ಗುರುವೇ ಶರಣಮ್ ಅಂತ ನಿಮ್ಮ ಪರ್ಸ್ನಲ್ ಲೈಫ್ ಏನು ಇದು ಮಾಡ್ಕೊಂಡಿಲ್ಲ.
ಹೌದು ಹೌದು, ಇಲ್ಲ.
ಆದರೆ ನೀವು ಅದ್ರ ಪಾಡ್ಗೆ ಅದು ಒಂದು ಆಧ್ಯಾತ್ಮನ ಒಂದು ಗುರುದೇವ್ರ ಜೊತೆಗೆ ನೀವು ಹೆಂಗೆ ಬ್ಯಾಲೆನ್ಸ್ ಮಾಡಿದ್ದೀರಾ, ಆಮೇಲೆ ಗುರುದೇವ್ರು ನಿಮ್ಗೆ ಏನು ಬುದ್ಧಿ ಹೇಳಿದ್ರು, ಆಮೇಲೆ ಅವಧೂತ ಸ್ಥಿತಿ ಅಂದ್ರೇನು, ಸಿದ್ಧ ಸ್ಥಿತಿ ಎಂದರೇನು, ಮತ್ತು ಗುರುದೇವ್ರದ್ದು ದೈವಿಕತೆಯನ್ನು ನೀವು ಇಂಚಿಂಚು ನೀವು ಹತ್ರದಿಂದ ಎಲ್ಲ ನೀವು ಫೀಲ್ ಮಾಡಿದ್ದೀರಾ.
ಹಾಂ, ಹೌದು,
ಅದನ್ನೆಲ್ಲ ನಿಜವಾಗಿಯೂ ಒಂದೊಂದು ಒಂದೊಂದೇ ನಿಮ್ಮ ಅನುಭವಗಳನ್ನ ಹೇಳ್ಕೊತೀನಿ.
ಖಂಡಿತವಾಗ್ಲೂ.
ಇವತ್ತು ನೀವು ನಮ್ಮ ಗುರುದೇವ್ರ ಹತ್ರ ಇರೋದು ಮತ್ತು ನಮ್ಮ ಗುರುದೇವ್ರದ್ದು ಇಷ್ಟಕ್ಕೆ ಏನು ಬಂದರು ನಿಮ್ಮನ್ನು ಕೂರಿಸಿದ್ರು, ಇನ್ನೂ ಮಾತು ಶುರು ಮಾಡಿಲ್ಲ, TV ಹಾಕ್ಕೊಂಡಿದ್ರು, ನಿಮಗೆ ಕನ್ಫ್ಯೂಷನ್ ಇದೆ, ಇಲ್ಲಿಗಿರಲಿ, ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ.
ಹೌದು.
ಸಿದ್ದು ಅವರೇ, ನಿಜವಾಗಿಯೂ ನಿಮ್ಮ ಒಂದು ಮನಸ್ಸು ಬಿಚ್ಚಿ ನಿಮ್ಮ ಒಂದು ನಮ್ಮ ರಾಜಗುರುಗಳ ಜೊತೆಯಲ್ಲಿರುವಂಥ ಜರ್ನಿನ ನನ್ನ ಜೊತೆ ನನ್ನ ಗುರು ಸೇವಾ ಯೂಟ್ಯೂಬ್ ಚಾನಲ್ಗೆ ನೀವು ಹಂಚ್ಕೋತಾ ಇರೋದು ನನಗೆ ಭಾರಿ ಸಂತೋಷ ಆಗುತ್ತೆ.
ಇಲ್ಲ, ಇದು ನಿಮ್ಮೊಬ್ಬರ ಜೊತೆಗೆ ಹಂಚ್ಕೋತಾ ಇರೋದಲ್ಲ. ನನಗೆ ಯಾಕೆ ಈ ವಿಡಿಯೋಗೆ ನಾನು ಕೂತಿದ್ದೀನಿ ಅಂತಂದರೆ, ನಮ್ಮ ಗುರುಗಳ ಸ್ಥಿತಿ, ನಮ್ಮ ಗುರುಗಳ ಬಗ್ಗೆ ಯಾರೂ ಗುರು ಹೋಗ್ಬಿಟ್ಟು ನಾನು ಗುರು, ನನ್ನ ಸ್ಥಿತಿ ಇದು, ನಾನು ಅವಧೂತ ಅಂತ ಯಾವ ನಿಜವಾದ ಸತ್ಯ ಗುರು ಹೇಳೋದಿಲ್ಲ.
ಹ್ಞೂ ಹ್ಞೂ
ಸತ್ಯ ಗುರು ಆದವನು ನಾನು ಹೋಗಿ ನಾನು ಅವಧೂತ, ನಾನು ಪವಾಡ ಪುರುಷ, ನನಗೆ ಅದು ಬರ್ತದೆ ಇದು ಬರ್ತದೆ ಅಂತ ಯಾವ ಸತ್ಯದ ಗುರುವು ಹೇಳೋದಿಲ್ಲ.
ಹ್ಞೂ ಹ್ಞೂ
ಸತ್ಯದ ಗುರು ಸುಮ್ಮನೆ ಕೂತಿರ್ತಾರೆ.
ಹ್ಞೂ.
ಸತ್ಯದ ಗುರು ಅರಿವು ಮಾಡಿಸ್ತಾರೆ ಒಳಗಡೆ. ಆ ಒಳಗಡೆ ಸತ್ಯ ಆ ಬೋಧನೆ ಮಾಡೋದಿಲ್ಲ.
ಅವರೇನು ಬೋಧನೆ ಮಾಡೋದಿಲ್ಲ.
ಆ ಯಾರಿಗೆ ಒಳಗಡೆ ಅರಿವಾಗ್ತದಲ್ಲ ಇವರು ಸತ್ಯದ ಗುರು ಅಂತ, ಆ ಗುರುವೇ ಸತ್ಯ, ಆ ಗುರುವೇ ನಿತ್ಯ.
ಹ್ಞೂ ಹ್ಞೂ.
ರಾಜಗುರು ಒಂದೇ ಜಗದ್ಗುರು.
ಆ ರಾಜಗುರು ಒಂದೇ ಜಗದ್ಗುರು, ಬೇರೆ ಯಾವುದು ಜಗದ್ಗುರು ಇಲ್ಲ. ಅದಕ್ಕೆ ನಾನು ಚಾಲೆಂಜ್ ಕಟ್ತೀನಿ.
ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ.